ತೆಗಿ ತೆಗಿ, ಪಟ್ ಪಟ್ ತೆಗಿ. ನಂಗೆ ಸಿಟ್ಟೆಲ್ಲ ಅದ್ರ ಮೇಲೆ ತಕೋತ ನೋಡ್ರಿ ಈಗ. ನಾವು ಹುಟ್ಟದ ನಡದು ಇಲ್ಲೇ ಇರೋದ್ರಿ. ಹೊತ್ಕೊಳ್ ಆಗಲ್ಲ ನೋಡ್ರಿ ನನ್ನ ಕೈಲಿ. ಸುಮ್ ತಿರ್ಗಾಡಂದ್ರೆ ತಿರ್ಗಾಡ್ತೀನಿ ಜೊತೆ ಏನು ಬಂದು. ಅದು ಹತ್ತಬೇಕು ಯಾವಾಗ, ಹತ್ತ ವಾಳ್ಬೇಕು ಯಾವಾಗ ಯವ್ವೋ. ಅದು ಹತ್ತಲ್ ತಗೋ. ಫಸ್ಟ್ ಟೈಮ್ ನಾ ಜೀವನದಾಗ 5 ನಿಮಿಷದಾಗ ಒಲಿ ಹತ್ತಿದ ನನಗೆ. ಫ್ರೆಂಡ್ಸ, ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಮತ್ತೆ ಏನೇನು ಆಗ್ತದ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಎಲ್ಲ ಆಗ್ಯದ, ನಾಷ್ಟ ಮಾಡೀನಿ ಈಗ ನಾ. ಹಾಂ, ಈಗ ಆಕಿ ಎಲ್ಲ ತೆಗಿತಾವಳ್ರಿ, ತೆಗೆದು ಬಾಂಡೆ ತೊಳಿಬೇಕ್ರಿ.
ನಮ್ಮ ಅಕ್ಕ ಹೆಂಗ್ ಕೊಡ್ತಾಳ ನೋಡ್ರಿ.
ನಾ ಕುಂದ್ರದ ಅಟ್ಟಿ ಆಕಿ ತೆಗಿತಾಳ ನೋಡ್ರಿ. ಇದ್ರಾಗೆ ಮಾಡಿದ ಉಪ್ಪಿಟ್ಟ. ಇದೆಲ್ಲ ತೆಗಿತಾಳ್ರಿ ಈಗ ಸದ್ಯಕ್ಕೆ. ನಮ್ಮ ಅಣ್ಣ ಬರವನ ರೀ, ನಾವು ಬಂದ್ ಬಳಕ ಇಲ್ಲೇ ಒಲೆ ಮ್ಯಾಗೆ ಮಾಡ್ತೀವಿ ಇದೇ ಒಲೆ ಮ್ಯಾಗೆ. ಇದೆಲ್ಲ ತೆಗೆದು ಬಾಂಡೆ ತೊಳಿಬೇಕ್ರಿ. ಎಷ್ಟೆಲ್ಲ ತೆಗೆದು ಕಸ ಹೊಡಿಬೇಕೆಲ್ಲ. ತೆಗಿ ತೆಗಿ, ಪಟ್ ಪಟ್ ತೆಗಿ.
ಹಾ, ತೆಗಿತೀನಿ. ಉಪ್ಪಿಟ್ಟು ನೋಡ್ರಿ, ನಮ್ ದೊಡ್ಡಮ್ಮ ಉಪ್ಪಿಟ್ಟು ಮಾಡ್ಯಾರಿ
ಹಾಂ, ಇಲ್ಲಿ ನೋಡ್ರಿ, ಮಹಾರಾಜರ ಹಂಗೆ ಕೂತಾರ. ಕೊರಿ ಕೊರಿ ಕೊರಿ. ನೋಡ್ರಿ ಹಂಗೆ ಬಾರಿಸ್ತಾಳ. ನಾನು ಸಿಟ್ಟೆಲ್ಲ ಅದ್ರ ಮ್ಯಾಗ ತಕ್ಕೋತ ನೋಡ್ರಿ ಈಗ.
ಅನ್ನ ಇದ್ರಾಗ.
ಅನ್ನ ಒಂದು ಸಣ್ಣ ತಗೋ, ಅಲ್ಲಿದ ಕಲಿ ಪಾಟಿ ತಟ್ರಿ ಅದನ್ನು ಸಣ್ಣ ತಗೋ. ಅಲ್ಲಿ ನೋಡು, ಇದು ಮಾಡೋದು ಸಾಲಲ್ಲ. ಬೊಗಣಿತ ಬೊಗಣಿತ. ಹ್ಞೂ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಬೊಗಣೆ ತೆಗೀಲಿ.
ಹ್ಞೂ, ಅದ್ರಾಗೆ ತೆಗಿ.
ಇಟ್ಟು ರವಾ ಉಳ್ದದ್ ನೋಡ್ರಿ.
ಅದನ್ನ ಊರಿಗೆ ಒಯ್ಲಿ ಕಟ್ಟೀನಿ.
ಹಾ, ಆಯ್ತಾ ಪಾಯ್ತಾ ಒಯ್ತಾರಿ, ನಮ್ ದೊಡ್ಡಮ್ಮ ತಂದ್ ಕೊಟ್ಟ ಒಯ್ತಾರಿ ಕಿ.
ಅಯ್ ಬಾ.
ಏನ್ ಮಾಡ್ಬೇಕತ್ತ. ಬರ್ರಿ ಫ್ರೆಂಡ್ಸ್, ಉಪ್ಪಿಟ್ಟು ತಿನ್ನಕ್ ಬರ್ರಿ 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 ಬರ್ರಿ.
ಹ್ಞೂ, ಬರ್ರಿ ಬರ್ರಿ, ಬಾಂಡೆ ತೊಳಿಕ್ ಬರ್ರಿ ಆಕಿನ್ ಜೊತೆ.
ಬರ್ರಿ ಬರ್ರಿ, ಯಾರ್ಯಾರು ಇದ್ರಿ ಎಲ್ಲಾರು ಬರ್ರಿ, ಮೊದಲ್ ಚಿತ್ರ ಬರ್ರಿ.
ಈ ಸಣ್ಣ
ಬರ್ರಿ ಬರ್ರಿ ಬರ್ರಿ.
ನಡಿ. ಫ್ರೆಂಡ್ಸ, ಬಾಂಡೆ ಗಿಂಡೆ ಎಲ್ಲ ಇಟ್ಟಿವಿ, ಇನ್ನೂ ತೊಳೆದಿಲ್ಲ, ಏನು ಮಾಡಿಲ್ಲ. ಈಕೆ ರವಾ ತರದು ಹತ್ತಿದ ಎಲ್ಲಿ ಓಡಿ ಹೊತ್ತು ಯಾರಿಗೆ ಗೊತ್ತು. ರವಾ ತರ ನಡಿಲತ್ತಾಳ್ರಿ ದುಕಾನ್ಕ. 5 ಕಿಲೋ ರವಾ ತರ್ಬೇಕ್ರಿ ಗದಗ ರವಾ. ಹೊತ್ಕೊಂಡು ಹೋತಿ ಐಶ್ವರ್ಯ, ಗಂಡನ ಸಲುವಾಗಿ ಹೊತ್ಕೊಂಡು ಹೋಗ್ತಾಳ್ರಿ. ಅದಕ್ಕೆ ಹೊಂಟೀರಿ ದುಕಾನ್ಕ. ಬಾರೇ ನಾಯಿ ಮರಕಿನೇ. ನೋಡ್ರಿ ಹೆಂಗೆ ಓಡ್ಲತ್ತಾಳ. ಫ್ರೆಂಡ್ಸ, ನಾವು ಹಳ್ಳಿಗಡ್ದಾಗ ಹೆಂಗಿರ್ತೀವಿ, ಏನೇನೆಲ್ಲ ಮಾಡ್ತೀವಿ, ಯಾವ ರೀತಿ ಇರ್ತೀವಿ ಅಂತ ಅದೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಹೆಂಗೆ ಅನ್ನಿಸ್ತಂತ ಪ್ಲೀಸ್ ಕಮೆಂಟ್ ಮಾಡಿರಿ. ನಾವು ಹುಟ್ಟದ ನಡೆದು ಇಲ್ಲೇ ಇರೋದ್ರಿ, ಇದೇ ಹಳ್ಳಿಗಾಡ್ದಾಗೆ ಇಲ್ಲೇ ಇರೋದು. ಅದಕ್ಕೆ ಏನೇನು ಆಗ್ತದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಾವು ನೀರು ಥರ ಗುಮ್ಮಿ ಇದೆ ನೋಡ್ರಿ, ಇಲ್ಲೇ ನೀರು ತುಂಬ್ಕೋತೀವಿ. ಹಾಂ, ಬಿಟ್ಟ ನೋಡ್ರಿ ನೀರು, ಇಲ್ಲೇ ತುಂಬ್ಕೋತೀವಿ ನೀರು.
ನಾವು ನೀರು ತರ ಗುಮ್ಮಿ ಇದೆ ನೋಡ್ರಿ, ಇಲ್ಲೇ ನೀರು ತುಂಬ್ಕೋತೀವಿ. ಹಾಂ, ಬಿಟ್ಟ ನೋಡ್ರಿ ನೀರು, ಇಲ್ಲೇ ತುಂಬ್ಕೋತೀವಿ ನೀರು.
ನೀರು ಬಿಟ್ಟಾವ.
ಬರ್ತಾ ನೋಡ್ರಿ.
ನೋಡ್ರಿ, 5 ಕಿಲೋ ರವಾ ತಂದಿನಿ ನೋಡ್ರಿ ಪುಣಾಕ ಒಯ್ಲಿಕ್ಕ.
ಪುಣಾಕಲ್ಲಿ ತೊಗೊಂಬಂದ್ರೆ ಹಂಗೆ ತಿರ್ಗಾಡ್ತಾವ್ರಿ ತೊಗೊಂಡು ತೊಗೊಂಡು.
ನನಗೆ ಕೊಟ್ಟ ನೋಡ್ರಿ ನಮ್ಮ ಅಕ್ಕ ಅಜ್ಜಿ ಒಯ್ಲಿಕ್ಕ.
ನಾ ಕೊತ್ಕೊಳ್ರಿ. ಓ ಅಕ್ಕಿ ಅವ್ರು ಪುಣಾಕ್ ಒಯ್ಲಿಕತ್ತಾಳ, ನನಗೆ ಕೊಡ್ಲಕತ್ತಾಳ ರವ ತಂದು.
ತಂಗಿ ಸಲಿಂದ ಒಯ್ಲಿಕತ್ತಾಳ ನೋಡ್ರಿ, ಒಯ್ಬೇಕಿಲ್ರಿ.
ಹೊತ್ಕೊಳ್ ಪಿಕೋ ಆಗಲ್ಲ ನೋಡ್ರಿ ನನ್ನ ಕೈಲಿ.
ಮತ್ತೇನಾಗ್ತದ್ರಿ?
ಹ್ಞೂ, ಸುಮ್ ತಿರ್ಗಾಡಂದ್ರೆ ತಿರ್ಗಾಡ್ತೀನಿ ನಿನ್ನ ಜೊತೆ ಏನು ಬಂದು.
ನಾ ಇರ್ಲಿ.
ನನ್ನ ಪಾಪಡಿ ವಿಜ್ಜಿ ವಿಜ್ಜಿ ಪಾಪಡಿ ನೋಡ ತೊಗೊಂಡು ಓಡಾಕತ್ತಾರೆ ಯಾವಾಗ ಇದು ಮಾಡ್ತಾರೆ.
ಹಚ್ಚಿಡು.
ಇಲ್ಲ, 5 ರೂಪಾಯಿ ಪಾಪಡಿ ತೊಗೊಂಡು ನೋಡಿ, ಬರೀ ಆಗ್ತದೆ 1 ರೂಪಾಯಿ ರವ ತೊಗೊಂಡು.
ಏನಿಬ್ರೆ ಕೊಡ್ತಿ? ನಂದು 5-10 ರೂಪಾಯಿ ನಾ ತಂದೀನಿ. ಹಾ, ಸಣ್ಣ ಇದಿ.
ನಡಿ, ಅಲ್ಲಿ ಹೋಗ್ಬೇಕು, ಜಗಳ ಹತ್ತದ ಈಗ.
ನೋಡಿ ನನ್ನ ಮಗ ನೋಡ.
ಯವ್ವ.
ಎಬ್ಬಸ್ಲಿ ದೊಡ್ಡ ಮಗ.
ಫ್ರೆಂಡ್ಸ, ನಿಮಗೊಂದು ಭಯ, ಏ ಗಪ್ಪ ಗಪ್ಪ ಮಾಡಿ.
ನಾ ತರ್ಸೀನಿ.
ಭಯಾನಕದೊಂದು ದೃಶ್ಯ ತೋರಿಸ್ತೀನಿ ರೀ.
ಏ.
ಇಲ್ಲಿ ನೋಡ್ರಿ, ಸಣ್ಣದು ಒಲಿ ಮಾಡ್ಯದ್ರಿ ಕರಿನಾಯಿ ನಮ್ಮ ಅಣ್ಣ. ನೀ ಯಾಕೆ ಆ ಕಡೆ, ಈ ಕಡೆ ಬಾ ನೀ.
ಅಲ್ಲೇ ಅದ ನೋಡು.
ಈಗ ರೀ ಫ್ರೆಂಡ್ಸ, ನಮ್ಮ ಅಣ್ಣ ಅಡಿಗೆ ಮಾಡತ್ತಾನಂತ್ರಿ. ಹೆಂಡತಿ ಕಾಲಾಗಿಲ್ಲಿ, ನನ್ನ ಮಗಳ ಕಾಲಾಗಿ ನೋಡ್ರಿ, ಮಸಾಲ ತೊಗೊಂಬಂದಾಳ ಇಟ್ಟು. ಏನೇನು ಮಸಾಲ ಹಾಕೊಂಬಂದಾಳು?
ಖರೆ ತಿನ್ನೋದ.
ನನಗೆ ಸಿಕ್ಕಿಲ್ಲಕಿ ಆ ಸಿಕ್ತಾಟ.
ಈಗ ರೀ ಇದ್ರಾಗ ಎಣ್ಣೆ ಹಾಕೊಂಬಂದಾಳ್ರಿ. ಅಡಿಗೆ ಮಾಡ್ತಾರತ್ ನೋಡಮ್ಮ. ಇದೇನೋ ಕಡಿಪತ್ತ?
ಹಾ, ಕುಕ್ಕಿನ ಪಲ್ಯ.
ಅಯ್ಯೋ, ಕುಕ್ಕರ್ ಪಲ್ಯ ಮಾಡ್ಲತ್ತಾರಲ್ಲಿ ಅವ್ವ, ಅದ್ಯಾರು ತಿನ್ಬೇಕು?
ನಮ್ಮ ಪಿಲ್ಲು ಸ್ಪೆಷಲ್.
ನೋಡ್ರಿ, ಇಲ್ಲಿ ಅನ್ನ ತಗೊಂಡ್ ಬಂದನ್ರಿ. ಏನ್ ನೋಡ ಕೂತ ತೆಗಿಯೋದ್ರ ಮ್ಯಾಗ. ಅವ್ ಅಲ್ಲಿ ಯಾವಾಗ ಐತಿ ಅದ್ರ ಮ್ಯಾಗ ಹೆಂಗ್ ಪಾಣಿ ಹೊಡಿತೀವ? ಒಲಿ ನೋಡ್ರಿ, ಎಷ್ಟು ದೊಡ್ಡದದ ನಮ್ಮ ಮನೆ. ಅದು ಹತ್ತು ಬೇಕು ಯಾವಾಗ, ಹತ್ತ ವಾಡ್ಬೇಕು ಯಾವಾಗ ಯವ್ವೋ.
ಈ ಕಡ್ಡಿ ಇಲ್ಲೇ ಹಾಳು ಮಾಡಿರ್ತಾಳೆ ಅನ್ನೋದಕ್ಕೆ ಕಾಣ ಕಾಣಬೇಕಿಲ್ಲ.
ಇದ್ರ ಮ್ಯಾಗ ನಡೆಯಲ್ಲ.
ಮಹೇಶ, ಎಲ್ಲಿ ಎದ್ರಾಗ ಪಾಣಿ ಹೊಡ್ಯಾವ ನೀ?
ಅನ್ನ.
ಎದ್ರಾಗ ಪಾಣಿ ಹೊಡ್ಯಾರು?
ಇದ್ರ.
ಅಯ್ಯೋ.
ಸೈಲೆಂಟ್ ಜರ, ಇನ್ನಾಗಿರ ಒಲಿ ಉರಿ ಹತ್ತದ.
ಹೆಂಗೆ ಹೆಂಗೆ ಅಡಿಗೆ ಮಾಡ್ತಾರೆ ಕಮೆಂಟ್ ಹಾಕ್ರಿ. ಈ ಕಡೆ ಸರಿ.
ಆ ಒಲಿನೇ
ಮನಿ ಕಟ್ಟಬೇಕು ನೋಡು.
ಹಾ, ಇದ್ರ ಮ್ಯಾಗ ಒಲಿ ಅಲ್ದೆ ಮತ್ತೆ ಮನಿ ಬೇರೆ ಕಟ್ಟಬೇಕಾ?
ಇದು ಒಲಿ ಉರಿನೇ ಹತ್ತದಾಗ್ಯದ.
ಅದು ಹತ್ತಲ್ ತಗೋ.
ಕಡ್ಡಿ ತೊಂಬರ್ರಿ.
ನೀ ಬಂದ್ಯಾ?
ನೀನೊಬ್ಬ ಹೂವ ಮರ ನಡಿ.
ನಮ್ಮ ಅಕ್ಕ.
ಮಾತಾಡ್ತಾರೋ ಸಮೋಸ.
ನಮ್ಮ ಅಕ್ಕ ಚಾ ಮಾಡತ್ತ ನೋಡ್ರಿ. ಒಲಿ ಪೇಟ ಚಾ ನೋಡ್ರಿ. ಕಿಲ್ ಕಟ್ಟಿಗೆ ಅವ ನೋಡ್ರಿ, ತೊಯ್ತಾವಂತ ತಂದಿಟ್ಟಿದೇವ್ರಿ.
ಫ್ರೆಂಡ್ಸ, ಫಸ್ಟ್ ಟೈಮ್ ನಾ ಜೀವನದಾಗ 5 ನಿಮಿಷದಾಗ ಒಲಿ ಹತ್ತಿದ ನನಗೆ. ಒಲಿನೇ ಹತ್ತಲ್ರಿ.
ಇದು ನಮ್ಮ ಅಕ್ಕನ ಪಾರ್ ನೋಡ್ರಿ. ನಮ್ಮ ತಂಗಿ ನೋಡ್ರಿ, ಇದು ಅಕ್ಕನ ಮಗಳು ಚಾ ಮಾಡ್ತಾವ ನೋಡ್ರಿ ಫ್ರೆಂಡ್ಸ್.
ಚಾ ಮಾಡ್ಲತ್ತೀನಿ, ಚಾ ಕುಡಿಯಂಗಿಲ್ಲ.
ಬರ್ರಿ ಕುಡಿಯಂ ಬರ್ರಿ ಫ್ರೆಂಡ್ಸ್.
ಚಾ ಕುಡ್ದು ಕಸ ಹೊಡಿತೀರಿ, ಕಸ ಹೊಡ್ಕೊ ಬರ್ತಾರೆ. ಏ ಗ್ಲಾಸ್ ದಾರ ಬಾಯಿ.
ಸಕ್ಕರೆ ಚಾ ಕುಡಿಕಿಲ್ಲ.
ಚಾ ಮಾಡ್ತಾವ ನೋಡ್ರಿ ಈಗ ಫ್ರೆಂಡ್ಸ್.
ಬಾ, ಎಲ್ಲರೂ ಚಾ ಕುಡಿ.
ಎಲ್ಲರೂ ಬರ್ರಿ. ಆಕಿ ಚಾ ನೋಡ್ರಿ, ಎಟ್ಟೆಟ್ ಕೊಡ್ತಾವ ನೋಡ್ರಿ. ನೀವು ಸುಮ್ಮ ನೋಡ್ರಿ.
ಹಾಲು ಸಿಗಲ್ಲ.
ಇಟ್ಟೆ ಕೊಡ್ತಾವ ನೋಡ್ರಿ ಈಗ. ಇಷ್ಟೇ ಚಾ ಇರ್ತದ ನೋಡ್ರಿ ಈಗ. ಇಷ್ಟೇ ಇಷ್ಟೇ ಕಪ್ಪಿನಾಗ ಅದು ಕಾಣಲ್ಲ ರೀ. ಏನಂತ ನೋಡ್ರಿ.
ಕಿಲೋ ಕುಡಿ ಚಾ, ಅದ್ರಾಗ ಏನದ?
ಹೆಂಗೆ ಮಾತಾಡ್ತಾವ ನೋಡ್ರಿ ಫ್ರೆಂಡ್ಸ್. ವಿರಾಜ್ ಬಂದ ನೋಡ್ರಿ.
ಕೊಡ್ತಾವ, ಕಿಟಕಿ ಕೊಡ್ತಾವ ಬಂದು ನೋಡ್ರಿ.
ನಮ್ಮ ಇಜ್ಜಿ ಬಜ್ಜಿ ಬಂದ ನೋಡ್ರಿ. ನಮ್ಮ ಧನಶ್ರೀ ಅವ ನೋಡ್ರಿ ಇಲ್ಲಿ.
ಏ ಅಂಬ ಬೈಸಿದ್ರಿ ಮೊಬೈಲ್ ಹಿಂಗೆ.
ಹಿಂಗೇನು ಹಿಂಗೆ ಚಾಪತ್ತಿ ಹಾಕ್ಯಾಳ ನೋಡ್ರಿ, ಇನ್ನ ನೀರು ಕೈದಿಲ್ಲ. ಸಕ್ರೆ ಹಾಕ್ಯಾಳ ನೋಡ್ರಿ, ಇನ್ನ ನೀರು ಕೈದಿಲ್ಲ. ಆ ಒಲಿ ಉರಿ ಹತ್ತಿಲ್ಲ ನೋಡ್ರಿ, ಹಂಗೆ ಚಾಪತ್ತಿ ಸಾಕಾರ ಹಾಕತ್ತಾವ ನೋಡ್ರಿ.
ಏ ಮಮ್ಮಿ, ಒಲಿ ಹಾಕ್ತದ.
ದಮ್ರೇ. सो आलाय का? जा ए ए दीदी, आवनी सो होय. जा जा जा, सो करणे.
ನಿನ್ ಬಲ್ಲಿ ಒಂದು ಯಾವ್ದಾರ ದಾರ ಅದೇನ್ ತಾರೆ ಅದು ಇದ್ರಾಗ ಇದ್ರಾಗ.
ಹ್ಞೂ, ಹೋಗಿ. ಒಲಿ ಆರ್ತು ನೋಡ್ರಿ ಫ್ರೆಂಡ್ಸ್.
ಮನಿ ಹೇಳೋದು ಕೇಳಲಾಗ್ಯದ ನನಗೆ.
ಒಲಿ ಪೇಟಸಗತ್ತ ನೋಡ್ರಿ.
ಆ ಗುಂಡಿದು ದಾರ ತೊಂಬ, ಯಾವ ಗುಂಡಿ ತೊಂಬ.
ಒಲಿ ಆರ್ಯದ ನೋಡ್ರಿ ಫ್ರೆಂಡ್ಸ್, ಹಚ್ಚಕತ್ತ ನೋಡ್ರಿ.
ಒಲಿ ಮ್ಯಾಗ ಬಗೆಹರ್ಲಾರ್ದು.
ಈಕೆ ಮಾಡೋಕತ್ತ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ, ಕ್ಯಾ ಬೋಲ್ತೆ ಅಲ್ಲಗತ್ತ ನೋಡ್ರಿ ವಿರಾಜ್ ಬಜ್ಜಿ.
ನೋಡ್ರಿ, ಮತ್ತೆ ಒಲಿ ಆರ್ತು, ಕಿಂಗಿ ಆತ ನೋಡು ಒಂದ್.
ಆಯ್ತು ನೋಡ್ರಿ, ಈಗ ಚಾ ನೋಡ್ರಿ ಕಿಂದು.
ಒಂದ್ ಚಾ ಮಾಡ್ಲಿಕ್ಕೆ ಒಂದು ಒಂದ್ ದಿನ.
ಆಯ್ತು ನೋಡ್ರಿ, ಒಂದ್ ತಾಸು ಹಿಡಿತಾವ ನೋಡ್ರಿ ಚಾ ಮಾಡಕ್ಕ. ಈಗ ನೋಡ್ರಿ, ಸುಮ್ ನೋಡ್ರಿ ನೀವು, ಒಂದ್ ಅರ್ಧ ತಾಸು ಕುದಿಸ್ತಾರ ಇದು ಕದ ಕದ ಕದ.
ಇಲ್ಲೇ ಹಾಲು.
ಒಲಿ ಒಂದ್ ಹತ್ತಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಇಲ್ಲ, ನಮ್ಮ ಮಗ ಬಂದು ನೋಡ್ರಿ ಫ್ರೆಂಡ್ಸ್.
ನೋಡ್ಬೇ ನಮ್ಮ ಹಾಲು.
ನೋಡ್ರಿ ಫ್ರೆಂಡ್ಸ, ನಾವು ಸಿಟ್ಯಾಗ ಗ್ಯಾಸ್ ಮ್ಯಾಗ ಆರಾಮಾಗಿ ಅಡುಗೆ ಮಾಡ್ತೀವಿ. ಇಲ್ಲಿ ಹಳ್ಳಿಗಡ್ದಾಗ ನೋಡ್ರಿ ಎಷ್ಟು ಕಷ್ಟ ಆಗ್ತದ. ಸೊ ಯಾರಿಗೆ ಕಷ್ಟ ಆಗ್ತದಲ್ಲ ಗೊತ್ತಿಲ್ಲ, ನಂಗಂತೂ ಭಾಳ ಕಷ್ಟ ಆಗ್ತದೆ ರೀ. ಜಾಸ್ತಿ ಒಲಿಗೆ ಒಲಿ ಮ್ಯಾಗ ಅಡುಗೆ ಮಾಡ್ಲಿಕ್ಕೆ ಬರಲ್ಲ ರೀ ಫ್ರೆಂಡ್ಸ. ಅದೊಂದು ಚಾ ಮಾಡ್ಲಿಕ್ಕೆ ಇಷ್ಟೆಲ್ಲ ಗುದ್ದಾಡ್ಲಕತ್ತೀವಿ ನೋಡಿರಿ ನಾವು ಒಲಿ ಮ್ಯಾಗ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾರ್ಯಾರು ಯಾಕೋ ವ್ಯೂಸ್ ಕಮ್ಮಿ ಆಗ್ಯಾವ, ಪ್ಲೀಸ್ ನಮ್ಮ ವ್ಯೂಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದೇ ರೀತಿ ಅನ್ಕೊತ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೊತ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ, ನಮ್ಮ ವಿಡಿಯೋಗಳು ನೋಡಿರಿ ಫ್ರೆಂಡ್ಸ. ಬಡವ್ರ ಫ್ಯಾಮಿಲಿ ಅದಾರ ಇದು, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ. Bye friends.